ಆದಿಯೋಗಿ ಮೂರ್ತಿ ಎರಡು ಕಡೆಗಳಲ್ಲಿದೆ, ಒಂದು ಕರ್ನಾಟಕ ಮತ್ತು ತಮಿಳುನಾಡು. ಆದಿಯೋಗಿ ಮೂರ್ತಿನ ನೋಡಲಿಕ್ಕೆ ನೀವೇನಾದರೂ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಅಲ್ಲಿ ಎಲ್ಲೆಲ್ಲಿದೆ ಆದಿಯೋಗಿ ಮೂರ್ತಿ, ಎಲ್ಲಿದೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇಶಾ ಫೌಂಡೇಶನ್ ನಿರ್ಮಾಣ ಮಾಡಿರುವ ಆದಿಯೋಗಿ ಮೂರ್ತಿ ಎರಡು ಕಡೆಗಳಲ್ಲಿದೆ. ಒಂದು ಆದಿಯೋಗಿ ಮೂರ್ತಿ ತಮಿಳುನಾಡಲ್ಲಿದೆ, ಇನ್ನೊಂದು ಕರ್ನಾಟಕದಲ್ಲಿದೆ. ಈಗ ನಾವು ಇದು ಎರಡರ ಬಗ್ಗೆ ನೋಡೋಣ. ಮೊದಲಿಗೆ ನಾವು ತಮಿಳುನಾಡು ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ನಿರ್ಮಾಣ ಆಗಿರೋದು ತಮಿಳುನಾಡಿನಲ್ಲೇ. ಈಗ ನಾವು ಮೊದಲಿಗೆ ತಮಿಳುನಾಡು ಬಗ್ಗೆನೇ ನೋಡೋಣ. ತಮಿಳುನಾಡಿನಲ್ಲಿ ಇರೋದು ಕೊಯಂಬತ್ತೂರಿನಲ್ಲಿ. ಅಲ್ಲಿಗೆ ಹೋಗ್ಲಿಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ಬಗ್ಗೆ ನೋಡೋದಾದ್ರೆ ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ಹತ್ತಿರದ್ದು. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ಇಂದ 31 ಕಿಲೋಮೀಟರ್ ದೂರದಲ್ಲಿದೆ. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ಅಲ್ಲಿಂದ ಬಸ್ ಮೂಲಕ ಹೋಗಬೇಕಾಗ್ತದೆ. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಟ್ರೈನ್ ಸಿಗ್ತದೆ. 250-300 ರೂಪಾಯಲ್ಲಿ ನೀವು ಹೋಗ್ಬೋದು ಟ್ರೈನಲ್ಲಿ. ನೀವು ಕೊಯಂಬತ್ತೂರ್ನ ಹೋಗಿ ತಲುಪಿದ ಮೇಲೆ ಇನ್ನು ಕೊಯಂಬತ್ತೂರಿಂದ ನೀವು ಬಸ್ ಮೂಲಕ ಹೋಗಬೇಕು, ಒಂದು 50-60 ರೂಪಾಯಲ್ಲಿ ಆಗ್ತದೆ. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ಇಂದ Adiyogi Statue 30-31 ಕಿಲೋಮೀಟರ್ ದೂರ ಇದೆ. ಈ ರೀತಿಯಲ್ಲಿ ನೀವು ಕೊಯಂಬತ್ತೂರಿಗೆ ಟ್ರೈನ್ ಮೂಲಕ ಹೋಗಿ, ಕೊಯಂಬತ್ತೂರಿಂದ ನೀವು ಬಸ್ ಮೂಲಕ ಹೋಗಿ ನೀವು ಆದಿಯೋಗಿ ಸ್ಟ್ಯಾಚುನ ತಲುಪಬಹುದಾಗಿದೆ. ಇನ್ನು ಕರ್ನಾಟಕದಲ್ಲಿ ಎಲ್ಲಿದೆ ಅಂತ ನಾವು ಆವಾಗಲೇ ಹೇಳಿದಂತೆ ಅವಲಗುರ್ಕಿ ಗ್ರಾಮದ ಚಿಕ್ಕಬಳ್ಳಾಪುರದ ಅವಲಗುರ್ಕಿ ಗ್ರಾಮದಲ್ಲಿ ಈ Adiyogi Statue ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಗೆ ಹೋಗುದಾದ್ರೆ ಚಿಕ್ಕಬಳ್ಳಾಪುರದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ನಿಮಗೆ ಟ್ರೈನ್ ಸಿಗ್ತದಾದ್ರೆ ನೀವು ಹೋಗ್ಬೋದು. ರೈಲ್ವೆ ಸ್ಟೇಷನ್ ಇಂದ ಒಂದು 10 ಕಿಲೋಮೀಟರ್ ದೂರ ಇದೆ. ಬೆಂಗಳೂರಿಂದ ಕೂಡ ನಿಮಗೆ ಹತ್ತಿರ ಆಗ್ತದೆ. ಬೆಂಗಳೂರಿಗೆ ಬಂದು ಕೂಡ ನೀವು ಬರ್ಬೋದು. ಬೆಂಗಳೂರಿಂದ ಒಂದು 70 ಕಿಲೋಮೀಟರ್ ಒಳಗಡೆನೆ ಇದೆ. KSR ಬೆಂಗಳೂರಿಂದ ಒಂದು 69 ಕಿಲೋಮೀಟರ್ ದೂರ ಇದೆ. ಈ ರೀತಿಯಲ್ಲಿ ನೀವು ಬೆಂಗಳೂರಿಗೆ ಬಂದಾಗಲೂ ಕೂಡ ಬರ್ಬೋದಾಗಿದೆ. ಬೆಂಗಳೂರಿಗೆ ಬಂದು ಕೂಡ ನೀವು ಬರ್ಬೋದಾಗಿದೆ. ಇಲ್ಲ ನಿಮಗೆ ಡೈರೆಕ್ಟ್ ಟ್ರೈನ್ ಅಥವಾ ಬಸ್ ಸಿಗ್ತದಾದ್ರೆ ನೀವು ಡೈರೆಕ್ಟ್ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೋದಾಗಿದೆ. ಹೆಚ್ಚಿನ ಕಡೆಗಳಿಂದ ಚಿಕ್ಕಬಳ್ಳಾಪುರಕ್ಕೆ ಬಸ್ ಕೂಡ ಸಿಗ್ತದೆ. ನಿಮ್ಮ ಬಸ್ ಮೂಲಕವೇ ಬಂದು ಹೋಗ್ಬೋದು. ಈ ರೀತಿಯಲ್ಲಿ ನೀವು ಈ ಎರಡು ಸ್ಥಳಗಳಿಗೆ ಭೇಟಿ ನೀಡಬಹುದಾಗಿದೆ. ನೀವು ತಮಿಳುನಾಡಿಗೆ ಟೂರ್ ಹೋಗ್ತಾ ಇರೋದಾದ್ರೆ ಆದಿಯೋಗಿ ನೀವು ಅಲ್ಲಿ ಕೂಡ ನೋಡ್ಕೊಂಡು ಬರ್ಬೋದು. ಇಲ್ಲಾಂದ್ರೆ ನೀವು ಬೆಂಗಳೂರಿನ ಹತ್ತಿರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಇದೆ, ಅಲ್ಲಿಗೆ ನೀವು ಬರ್ಬೋದಾಗಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.